ಹೊನ್ನಾವರ ತಾಲೂಕಿನ ಹರಡಸೆಯ ನರಸಿಂಹ ನಾಯ್ಕರ ಮನೆಯಲ್ಲಿ ತುಳಸಿ ವಾರ್ಷಿಕ ಕಾರ್ಯಕ್ರಮದ ಪ್ರಯುಕ್ತ ಹಮ್ಮಿಕೊಂಡ ಸಂಗೀತ ಕಾರ್ಯಕ್ರಮದಲ್ಲಿ ಧ್ವನಿ ಸುರುಳಿಯಲ್ಲಿ ಹಾಡಿದ ಜಿಲ್ಲೆಯ ಹೆಸರಾಂತ ಗಾಯಕರು ಭಾಗಿಯಾಗಿದ್ದು ವಿಶೇಷವಾಗಿತ್ತು. ಬೆಳಗ್ಗೆ ಗಣೇಶ್ ಭಟ್ ಅವರಿಂದ ಸತ್ಯನಾರಾಯಣ ಕಥೆ, ಗಣಹೋಮ, ತುಳಸಿ ಪೂಜೆಯಂಥ ಧಾರ್ಮಿಕ ಕಾರ್ಯಕ್ರಮಗಳು ಶಾಸ್ತ್ರೋಕ್ತವಾಗಿ ನೆರವೇರಿದವು. ಸಂಜೆ ನಡೆದ ಭಕ್ತಿ ಭಾವಗೀತೆಗಳ ಕಾರ್ಯಕ್ರಮದಲ್ಲಿ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಗಾಯಕ ಮಾರುತಿ ನಾಯ್ಕ್ ಕೂಜಳ್ಳಿ, ರಾಘವೇಂದ್ರ ಪಟ್ಗಾರ್ ಹೊಲನಗದ್ದೆ, ದರ್ಶನ್ ಪಟ್ಗಾರ್ ಹೊಲನಗದ್ದೆ, ಕುಮಟಾ ನಾದಶ್ರೀ ಕಲಾಕೇಂದ್ರದ ವಿದ್ಯಾರ್ಥಿನಿ ಕುಮಾರಿ ಬಿಂದು ನಾಯ್ಕ್, ಮಾರುತಿ ನಾಯ್ಕ್ ಹಿರೇಬೈಲ್ ಸುಮಧುರವಾಗಿ ಹಾಡಿದರು. ಇವರಿಗೆ ಪೂರಕವಾಗಿ ಕುಮಟಾ ವಿಜಯ್ ಮಹಾಲೆ ಕೀಬೋರ್ಡ್ ಸಾಥ್ ಹಾಗೂ ಪ್ರದೀಪ್ ಭಂಡಾರಿ ತಬಲಾ ಸಾಥ್ ನೀಡಿ ಕಾರ್ಯಕ್ರಮದ ಮೆರುಗನ್ನು ಹೆಚ್ಚಿಸಿದರು. ಧ್ವನಿವರ್ಧಕದಲ್ಲಿ ಉದಯ್ ನಾಯ್ಕ್ ಕೂಜಳ್ಳಿ, ವಿಡಿಯೋ ಚಿತ್ರೀಕರಣದಲ್ಲಿ ವಿನಾಯಕ್ ನಾಯ್ಕ್ ಗೇರ್ಸೊಪ್ಪ ಸಹಕರಿಸಿದರು. ಕುಟುಂಬದವರು, ಬಂಧು ಮಿತ್ರರು ಹಾಗೂ ಊರಿನವರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಪ್ರೋತ್ಸಾಹಿಸಿದರು.
ಕೊಳಲನೂದುವ ಕೃಷ್ಣ ಕೊಳಲನೂದುವ, ಬಾರೆ ಸಖಿ, ಬಾರೆ ಸಖಿ, ಬಾರೆ ಸಖಿ, ಹೋಗುವ ರಾಸ ಕ್ರೀಡೆಯಾಡುವ, ಸಾರಸಾಕ್ಷ ಕೃಷ್ಣನು ತಾ ಕೊಳಲನೂದುವ, ಬಾರೆ ಸಖಿ, ಹೋಗುವ ರಾಸ ಕ್ರೀಡೆಯಾಡುವ, ಸಾರಸಾಕ್ಷ ಕೃಷ್ಣನು ತಾ ಕೊಳಲನೂದುವ, ಕೊಳಲನೂದುವ ಕೃಷ್ಣ ಕೊಳಲನೂದುವ, ಕೊಳಲನೂದುವ ಕೃಷ್ಣ ಕೊಳಲನೂದುವ.
ತಿಮ್ಮಯ್ಯನ ಪಾದವನು ಕಂಡೆ, ಏನ ಹೇಳಲಿ ತಂಗಿ, ತಿಮ್ಮಯ್ಯನ ಪಾದವನು ಕಂಡೆ, ಏನ ಹೇಳಲಿ ತಂಗಿ, ತಿಮ್ಮಯ್ಯನ ಪಾದವನು ಕಂಡೆ.
ಸಾವಧಾನದಿಂದಿರು ಮನವೇ, ದೇವರು ಕೊಟ್ಟನು, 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 ದೇವರು ಕೊಟ್ಟನು, ಕೃಷ್ಣ ಕೊಟ್ಟನು, ರಂಗ ಕೊಟ್ಟನು, ಕೊಟ್ಟನು, ಕೊಟ್ಟನು.
ಮಂಜುನಾಥ ಜಗನ್ನಾಥ ವಿಶ್ವನಾಥ ಧರ್ಮಸ್ಥಳಾಧೀಶ ಶರಣಂ ಜಗದೀಶ ಪರಮೇಶ. ಧರ್ಮಸ್ಥಳಾಧೀಶ ಶರಣಂ ಜಗದೀಶ ಪರಮೇಶ.
ತಾಳವ ತಟ್ಟಿದವ ಸುರರೊಳು ಸೇರಿದವ, ತಾಳವ ತಟ್ಟಿದವ ಸುರರೊಳು ಸೇರಿದವ, ತಾಳವ ತಟ್ಟಿದವ ಸುರರೊಳು ಸೇರಿದವ, ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ, ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ.